ನಮಸ್ಕಾರ ಸ್ನೇಹಿತರೆ, ಜೀವನ ಒಂದು ಉಡುಗೊರೆ. ಹೌದು, ಜೀವನ ಅನ್ನೋದು ನಾವು ಯಾವಾಗಲೂ ಅರ್ಥ ಮಾಡಿಕೊಳ್ಳಲ್ಲ, ಆದರೆ ಅದು ನಮ್ಮ ಕೈಯಲ್ಲಿರುವ ಅತ್ಯುತ್ತಮ ಬಹುಮಾನ. ಜೀವನ ಅಂದರೆ ಏನು? ಕೆಲವರಿಗೆ ಇದು ಸಂಸಾರ, ಕೆಲವರಿಗೆ ಉದ್ಯೋಗ, ಮತ್ತು ಕೆಲವರಿಗೆ ಕನಸುಗಳನ್ನು ಸಾಧಿಸುವ ಜರ್ನಿ. ಆದರೆ ನಿಜವಾದ ಜೀವನ ಏನು? ಅದು ಸವಾಲುಗಳೊಂದಿಗೆ ನಡೆಯುವ ಒಂದು ದಾರಿ. ನಿಮ್ಮ ಜೀವನದಲ್ಲಿ ಬಿದ್ದಿದ್ದೀರಾ ಅಂತ ಅನ್ನಿಸಬಹುದು, ಆದರೆ ನೆನಪಿಟ್ಟುಕೊಳ್ಳಿ, ದೊಡ್ಡ ಮರ ಬೆಳೆದ ಮೇಲೆ ತಾನೇ ಬಿರುಗಾಳಿಗೆ ತಲೆ ಕೊಡುತ್ತದೆ. ಸ್ನೇಹಿತರೆ, ಸೋಲು ಬಂದಾಗ ನಾವು ದುಃಖ ಪಡುತ್ತೇವೆ, ಆದರೆ ಅದೇ ಸೋಲು ನಮ್ಮ ಕ್ಯಾರೆಕ್ಟರನ್ನು ಕಟ್ಟುವ ಇಟ್ಟಿಗೆ. ನಿಮ್ಮ ಕನಸು ಸತ್ಯವಾಗೋದು ತಡವಾಗಬಹುದು, ಆದರೆ ಅದು ಸಾಧ್ಯವೇ ಇಲ್ಲ ಅನ್ನೋದು ತಪ್ಪು. ನಮ್ಮೆಲ್ಲರಿಗೂ ಸಮನಾಗಿ 24 ಗಂಟೆಗಳಿವೆ. ಅದು ನಿಮಗೆ ಬಹುಕೋಟಿ ರೂಪಾಯಿಗಳಷ್ಟು ಮೌಲ್ಯವಾದದ್ದು. ನೀವು ಅದನ್ನು ಹೇಗೆ ಉಪಯೋಗಿಸ್ತೀರಿ ಅನ್ನೋದು ನಿಮ್ಮ ಭವಿಷ್ಯವನ್ನು ನಿಗದಿಪಡಿಸುತ್ತದೆ. Mobile, social media, time pass ಇವೆಲ್ಲವೂ ಸಣ್ಣ ಖುಷಿಗಳನ್ನು ಕೊಡಬಹುದು, ಆದರೆ ದೊಡ್ಡ ಸಾಧನೆ ಗಳಿಸಲು ನೀವು ನಿಮ್ಮ ಸಮಯವನ್ನು ಬುದ್ಧಿಯಿಂದ ಉಪಯೋಗಿಸಿರಿ. ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಸಿನಲ್ಲಿಯೂ ಕನಸುಗಳು ಇರುತ್ತವೆ, ಆದರೆ ಕನಸುಗಳನ್ನು ನೋಡೋದು ಸಾಕಾಗಲ್ಲ, ಅದನ್ನು ಸಾಧ್ಯವನ್ನಾಗಿ ಮಾಡೋ ಧೈರ್ಯ ಬೇಕು. ದೃಢ ನಿಶ್ಚಯ ಅನ್ನೋದು ಒಂದು ಶಕ್ತಿಯಂತೆ. ನಿಷ್ಕಳಂಕವಾಗಿ ತೊಂದರೆಗಳ ಮುಂದೆ ಕುಗ್ಗದೆ ಹೋರಾಡಿದಾಗಲೇ ನಾವು ಗೆಲುವನ್ನು ಕಾಣಬಲ್ಲೆವು. ನಮ್ಮ ಜೀವನದಲ್ಲಿ ಸಂಕಷ್ಟಗಳು ಬರುತ್ತವೆ, ಕೆಲವೊಮ್ಮೆ ಎಲ್ಲರನ್ನೂ ಕಳೆದುಕೊಳ್ಳಬಹುದು, ಆದರೆ ನೀವು ನಿಂತುಕೊಳ್ಳಬೇಕಾದದ್ದು ಆತ್ಮವಿಶ್ವಾಸದಿಂದ. ಯಾರೂ ಇಲ್ಲ ಅಂತ ಅನ್ನಿಸಿದಾಗ ನೀವೇ ನಿಮ್ಮ ಬೆಂಬಲವಾಗಿರಿ, ಏಕೆಂದರೆ ನಿಮ್ಮೊಂದಿಗೆ ನಿಮ್ಮ ಕನಸು ಇದೆ, ನಿಮ್ಮ ಶಕ್ತಿ ಇದೆ. ಸಕಾರಾತ್ಮಕತೆಯೊಂದಿಗೆ ಜೀವನ ರಹಸ್ಯವನ್ನು ಅರ್ಥ ಮಾಡಿಕೊಂಡರೆ ಜಗತ್ತೇ ಬದಲಾಗುತ್ತದೆ. ಇಂದು ನೀವು ಎಲ್ಲಿದ್ದರೂ, ಯಾವ ಪರಿಸ್ಥಿತಿಯಲ್ಲಿದ್ದರೂ ಒಂದು ಮಾತು ನೆನಪಿಟ್ಟುಕೊಳ್ಳಿ, ಇದು ಈಗ ಕಷ್ಟವಾಗಬಹುದು, ಆದರೆ ನೀವು ಇದನ್ನು ಜಯಿಸಬಲ್ಲಿರಿ. ನಿಮ್ಮ ಕನಸುಗಳು ಎಷ್ಟು ದೊಡ್ಡದಾದರೂ ನೀವು ಸಾಧ್ಯ ಮಾಡಬಹುದು. ನೀವು ಎಷ್ಟು ಬಡವರಾಗಿದ್ದರೂ ನೀವು ಶ್ರೇಷ್ಠವಾದ ಬದುಕು ಕಟ್ಟಬಹುದು. ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ಎದ್ದೇಳಿ, ಹೆಜ್ಜೆ ಹಾಕಿ, ಯೋಧರಾಗಿರಿ, ಸಾಧನೆ ನಿಮ್ಮದು. ಧನ್ಯವಾದಗಳು.